ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನೀವು ಬರಪ್ಪ ಮುಂದೆ, ಈ ಕಡೆ ತಿರುಗಿ ಕೂತ್ಕೊಳ್ಳಿ ಇಲ್ಲಿ.
ನಂಜನಗೂಡು ತಾಲೂಕಿನಲ್ಲಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ವಲಯ ಮಟ್ಟದ ಕ್ರೀಡಾಕೂಟದ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ನಮ್ಮ ಶಿಕ್ಷಣ ಇಲಾಖೆ. ಇಲ್ಲಿಗೆ ನಮ್ಮ ಹುಲ್ಲಳ್ಳಿ ಹೋಬಳಿಯ ಎಲ್ಲ ಶಾಲೆಯ ವತಿಯಿಂದ ಬಂದು ಇವತ್ತು ಭಾಗವಹಿಸಿ ನಮ್ಮ ತಾಲೂಕು ಕ್ರೀಡಾಂಗಣದಲ್ಲಿ ಇವತ್ತು ಎಲ್ಲ ಶಾಲೆಯ ಮಕ್ಕಳು ಬಂದು ಅವರವರ ಒಂದು ಪ್ರತಿಭೆನ ತೋರಿಸಿ ಹೊರಹೊಮ್ಮಿಸಿ ಇವತ್ತು ಆ, ಪ್ರ ಬಹುಮಾನಗಳನ್ನು ಪಡೆದಿದ್ದಾರೆ. ಅದರಲ್ಲಿ ನಾವು ಗಾಯತ್ರಿ ಉರಾ ವಲಯ ಮಟ್ಟದಲ್ಲಿ ಶ್ರೀ ಗಾಯತ್ರಿ ವಿದ್ಯಾಮಂದಿರ ಎಸ್ ಜಿ ವಿ ಹಿರಿಯ ಪ್ರಾಥಮಿಕ ಶಾಲೆ, ಈ ಶಾಲೆಯಲ್ಲಿ ಬಾಲಕರ ಬಾಲಕರ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪ್ರಥಮ ಸ್ಥಾನವನ್ನು ಗೆದ್ದು ತಾಲೂಕು ಮಟ್ಟಕ್ಕೆ ನಮ್ಮ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಅದೇ ರೀತಿ ಖೋಖೋ ಮ- ಖೋಖೋ ವಿಭಾಗ ಮಟ್ಟದಲ್ಲಿ ಆ, ಬಾಲಕಿಯರ ವಿಭಾಗದಲ್ಲಿ ಪ್ರಥಮ ಪ ಸ್ಥಾನವನ್ನು ಪಡೆದು ಅವರು ಸಹ ತಾಲೂಕು ಮಟ್ಟಕ್ಕೆ ಪ್ರ ಇವತ್ತು ಆ, ಸ್ಥಾ- ಸ್ಥಾನವನ್ನು ಪಡೆದಿದ್ದಾರೆ. ಅದೇ ರೀತಿ ನಾನ್ನೂರು ಮೀಟರ್ ರಿಲೇ ಮತ್ತು ವಾಲಿಬಾಲು ವಾಲಿಬಾಲಲ್ಲಿ ಇವತ್ತು ವಾಲಿ ಹೆಣ್ಮಕ್ಳು ಸಹ ಇವತ್ತು ಬಾಲಕಿಯರ ವಿಭಾಗದಲ್ಲಿ ಪ್ರ- ದ್ವಿತೀಯ ಸ್ಥಾನನ ಪಡೆದು ಇವತ್ತು ತಾಲೂಕು ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಇದಕ್ಕೆಲ್ಲ ಈ ನಮ್ಮ ಸಂಸ್ಥೆಯ ಎಲ್ಲ ಮುಖ್ಯ ಶಿಕ್ಷಕರು, ನನ್ನ ಸಹ ಶಿಕ್ಷಕರು, ಸಿಬ್ಬಂದಿ ವರ್ಗದವರು ಮತ್ತು ನನ್ನ ಎಲ್ಲ ಪ್ರೀತಿಯ ವಿದ್ಯಾರ್ಥಿ, ಪುಟಾಣಿ ವಿದ್ಯಾರ್ಥಿಗಳೆಲ್ಲರೂ ಸಹಕಾರದಿಂದ ಇವತ್ತು ಇವತ್ತು ಒಂದು ತಾಲೂಕಲ್ಲಿ ಹೊರಹೊಮ್ಮಿದೆ. ಯಾಕೆಂದರೆ ಈ ಈ ಸಂಸ್ಥೆ ಹಿಂದೆ ಹಲವಾರು ಆ, ಪ- ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಜಿಲ್ಲಾ ಮಟ್ಟಕ್ಕೂ ಸೆಲೆಕ್ಟ್ ಆಗಿ ಇವತ್ತು ತಾಲೂಕು ಮಟ್ಟಕ್ಕೆ ಸೆಲೆಕ್ಟ್ ಆಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ನಮ್ಮ ಶಾಲೆಯ ಪರವಾಗಿ, ನಮ್ಮ ಆಡಳಿತ ಮಂಡಳಿಯ ಪರವಾಗಿ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ ಎಲ್ಲ ಆ, ಪರವಾಗಿ ನಾನು ಇವತ್ತು ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಎಸ್ ನಟರಾಜ್, ಖಾಸಗಿ ಶಿಕ್ಷ ಖಾಸಗಿ ಶಾಲೆಗಳ ಒಕ್ಕೂಟ ನಂಜನಗೂಡು ತಾಲೂಕು ತಾಲೂಕು ಅಧ್ಯಕ್ಷರು, ಜೊತೆಗೆ ಸಂಸ್ಥಾಪಕರು, ಗಾಯತ್ರಿ ವಿದ್ಯಾಮಂದಿರ ಉರ.